ನಮಸ್ಕಾರ ಸ್ನೇಹಿತರೆ, welcome back to Top Talker YouTube channel. ಪ್ರತಿಯೊಂದು ಕುಟುಂಬದ ಅಭ್ಯರ್ಥಿಗಳು ಈಗಾಗಲೇ gruhajyothi ಯೋಜನೆಯಲ್ಲಿ ಉಚಿತ ವಿದ್ಯುತ್ಗಳನ್ನು ಕೂಡ ಪಡೆದುಕೊಳ್ಳುತ್ತಿದ್ದಾರೆ. ದಿನನಿತ್ಯವೂ ಕೂಡ ವಿದ್ಯುತ್ಗಳನ್ನು ಬಳಕೆ ಮಾಡುವ ಮುಖಾಂತರ 200 ಯೂನಿಟ್ಗಳವರೆಗೆ ವಿದ್ಯುತ್ಗಳನ್ನು ಪ್ರತಿ ತಿಂಗಳು ಕೂಡ ಬಳಕೆ ಮಾಡುವಂತಹ ಸಂದರ್ಭಗಳು ಇತ್ತೀಚಿನ ದಿನಗಳಲ್ಲಿ ಎದುರಾಗಿದೆ. ಅಂತಹ ಅಭ್ಯರ್ಥಿಗಳಿಗೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿರುವ ಹಾಗೆ ಮಾರ್ಗಸೂಚಿಯನ್ನು ಪಾಲಿಸುವ ಮುಖಾಂತರವೂ ಕೂಡ ನೀವು 200 ಯೂನಿಟ್ಗಳ ಒಳಗೆ ವಿದ್ಯುತ್ಗಳನ್ನು ಕೂಡ ಬಳಕೆ ಮಾಡಬಹುದು. ಹಾಗೂ gruhajyothi yojane ಮುಖಾಂತರವೇ ವರ್ಷವಾರು ಯಾವ ರೀತಿ 200 ಯೂನಿಟ್ಗಳವರೆಗೆ ವಿದ್ಯುತ್ಗಳನ್ನು ಪಡೆದುಕೊಳ್ಳಬೇಕು ಎಂಬ ಮಾಹಿತಿಯೂ ಕೂಡ ಈ ವಿಡಿಯೋದಲ್ಲಿ ಲಭ್ಯವಿದೆ. ಎಷ್ಟು ವರ್ಷಗಳವರೆಗೆ gruhajyothi yojane ಅಸ್ತಿತ್ವದಲ್ಲಿರುತ್ತದೆ ಎಂದರೆ, ಈ ಯೋಜನೆಗಳು ಸರ್ಕಾರದಿಂದ ಜಾರಿಯಾಗಿರುವ ಕಾರಣದಿಂದ ಯಾವ ಸಂದರ್ಭದಲ್ಲಿ ಆದರೂ ಕೂಡ ಈ ಉಚಿತ ವಿದ್ಯುತ್ ಯೋಜನೆ ಸ್ಥಗಿತಗೊಳಿಸಬಹುದು ಸರ್ಕಾರ. ಆದ್ದರಿಂದ ನೀವು ಕೂಡ ಎಚ್ಚರಿಕೆಯಿಂದಲೇ ಉಚಿತ ವಿದ್ಯುತ್ಗಳನ್ನು ಪ್ರತಿ ತಿಂಗಳು ಕೂಡ ಬಳಕೆ ಮಾಡಿರಿ. ಒಂದೊಂದು ಪ್ರಸ್ತುತ ಕಾಲದಲ್ಲೂ ಕೂಡ ಬೇರೆ ರೀತಿಯ ಶುಲ್ಕಗಳು ಕೂಡ ಅನ್ವಯವಾಗುತ್ತವೆ. ಅಂದರೆ ಪ್ರಸ್ತುತವಾಗಿ ಈ ಸಂದರ್ಭದಲ್ಲಿ ಬೇಸಿಗೆ ಕಾಲ ಇದೆ. ಈ ಒಂದು ಬೇಸಿಗೆ ಕಾಲದಲ್ಲಿ ಎಲ್ಲರಿಗೂ ಕೂಡ ಮನೆಯಲ್ಲಿರುವಂತಹ ಸಂದರ್ಭ ಇದ್ದೇ ಇರುತ್ತದೆ. ಆ ಸಂದರ್ಭದಲ್ಲಿ ಮನೆಯಲ್ಲಿ ಇರಲು ಎಲ್ಲರೂ ಕೂಡ ಫ್ಯಾನ್ಗಳನ್ನು ಕೂಡ ಹಾಕಿಕೊಂಡು ತಮ್ಮ ಕೆಲಸಗಳಲ್ಲಿ ಮುಳುಗಿ ಹೋಗಿರುತ್ತಾರೆ. ಈ ರೀತಿ ಮಾಡುವುದರಿಂದಲೂ ಕೂಡ ಅವರಿಗೆ 200 ಯೂನಿಟ್ಗಳಿಗಿಂತ ಹೆಚ್ಚಿನ ಶುಲ್ಕವು ಕೂಡ ಬಿಲ್ ಪಾವತಿಯಾಗುತ್ತದೆ. ಅಂತಹ ಅಭ್ಯರ್ಥಿಗಳು ಯಾವ ಒಂದು ತಪ್ಪನ್ನು ವಿದ್ಯುತ್ ಬಳಕೆಯಲ್ಲಿ ಮಾಡುತ್ತಿದ್ದಾರೆ ಎಂಬುದನ್ನು ನೋಡೋಣ ಬನ್ನಿ. ವಿದ್ಯುತ್ ಇಲಾಖೆ ಹೊರ ಹಾಕಿದ ಮಾಹಿತಿ ಯಾವುದು ಗೊತ್ತಾ? ಪ್ರಸ್ತುತ ದಿನಗಳಲ್ಲಿ ವಿದ್ಯುತ್ ಇಲಾಖೆಯು ಈ ಒಂದು ಉಚಿತ ವಿದ್ಯುತ್ ಬಳಕೆದಾರರಿಗೂ ಕೂಡ ಮಾಹಿತಿಯನ್ನು ನೀಡಿದೆ. ಅಂದರೆ ಪ್ರಸ್ತುತವಾಗಿ ಎಲ್ಲ ಅಭ್ಯರ್ಥಿಗಳು ಕೂಡ ಅವರ ಮನೆಗಳಲ್ಲಿ gruhajyothi ಯೋಜನೆಯ ಮುಖಾಂತರ ಅರ್ಜಿ ಸಲ್ಲಿಕೆ ಮಾಡಿ ಪ್ರತಿ ತಿಂಗಳು ಕೂಡ ಉಚಿತ ವಿದ್ಯುತ್ಗಳನ್ನು ಕೂಡ ಬಳಕೆ ಮಾಡುತ್ತಿದ್ದಾರೆ. ಅಂತಹ ಅಭ್ಯರ್ಥಿಗಳಿಗೆ ಇನ್ಮುಂದೆ ಹೆಚ್ಚುವರಿ ಶುಲ್ಕವು ಕೂಡ ಅನ್ವಯವಾಗುತ್ತದೆ. ಪ್ರತಿ ಯೂನಿಟ್ಗೂ ಕೂಡ ಒಂದೊಂದು ರೀತಿಯ ಹಣ ಅನ್ವಯವಾಗಲಿದೆ. ಆದ್ದರಿಂದ ಅಭ್ಯರ್ಥಿಗಳು ಯಾವ ರೀತಿಯ ಒಂದು ಕ್ರಮವನ್ನು ತೆಗೆದುಕೊಂಡು ಹೆಚ್ಚುವರಿ ಶುಲ್ಕ ಬರದೆ ತಮ್ಮ ಮನೆಯನ್ನು ನಿರ್ವಹಿಸಬಹುದು ಎಂಬುದನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳಿ. ಪ್ರಸ್ತುತ ದಿನಗಳಲ್ಲಿ ಬೇಸಿಗೆಯ ತಾಪಮಾನವೇ ಹೆಚ್ಚು. ಈ ಒಂದು ಕಾಲ ಬೇಸಿಗೆ ಕಾಲ. ಆದ್ದರಿಂದ ಎಲ್ಲ ಅಭ್ಯರ್ಥಿಗಳು ಕೂಡ ತಮ್ಮ ಮನೆಗಳಲ್ಲಿ AC ಹಾಗೂ ಕೂಲರ್ ಮತ್ತು ಫ್ಯಾನ್ಗಳನ್ನು ಬಳಕೆ ಮಾಡುತ್ತಿರುತ್ತಾರೆ. ಕೆಲವೊಮ್ಮೆ ಯಾವ ರೀತಿಯ ತಪ್ಪುಗಳನ್ನು ಮಾಡುತ್ತಾರೆ ಎಂದರೆ, ಟಿವಿ ನೋಡುವ ಸಂದರ್ಭದಲ್ಲಿ ಕರೆಂಟ್ ಹೋದರೆ ಟಿವಿಯನ್ನು ಆಫ್ ಮಾಡಲು ಮುಂದಾಗುವುದಿಲ್ಲ. ಈ ರೀತಿಯ ಮಾಡುವುದರಿಂದಲೂ ಕೂಡ ಹೆಚ್ಚುವರಿ ಶುಲ್ಕ ಬಂದರೂ ಬರಬಹುದು. ಹಾಗೂ ಇನ್ನು ಕೆಲ ಅಭ್ಯರ್ಥಿಗಳು ಟಿವಿಗಳನ್ನು ರಿಮೋಟ್ನಲ್ಲಿ ಆಫ್ ಮಾಡುತ್ತಾರೆ. ಈ ರೀತಿ ಆಫ್ ಮಾಡುವುದರಿಂದಲೂ ಕೂಡ ಸ್ವಿಚ್ ಆನ್ ಆಗಿರುತ್ತದೆ. ಆ ರೀತಿಯ ಒಂದು ತಪ್ಪನ್ನು ನೀವು ಮಾಡಬೇಡಿ. ಒಂದೊಮ್ಮೆ ಸ್ವಿಚ್ ಆಫ್ ಮಾಡಿದರೆ ಸಾಕು, ಟಿವಿ ಕೂಡ ಆಫ್ ಆಗುತ್ತದೆ. ಹಾಗೂ ದಿನನಿತ್ಯವೂ ಕೂಡ ಫೋನ್ ಬಳಕೆ ಮಾಡುವಂತಹ ಅಭ್ಯರ್ಥಿಗಳು ಚಾರ್ಜ್ಗಳನ್ನು ಕೂಡ ಮಾಡಿಕೊಳ್ಳಬೇಕಾಗುತ್ತದೆ. ಆ ಚಾರ್ಜ್ ಮಾಡುವ ಸಂದರ್ಭದಲ್ಲಿ ಕೂಡ ಸ್ವಿಚ್ ಆಫ್ ಮಾಡುವುದೇ ತಮ್ಮ ಮೊಬೈಲ್ಗಳನ್ನು ತೆಗೆದುಕೊಂಡು ಹೋಗುತ್ತಾರೆ.
ಆ ಸಂದರ್ಭದಲ್ಲಿ ಕೂಡ ಸ್ವಿಚ್ ಮೋಡ್ ಆನ್ ಆಗಿ ಹೆಚ್ಚುವರಿ ಶುಲ್ಕ ಪ್ರತಿ ತಿಂಗಳು ಕೂಡ ಬಂದೇ ಬರುತ್ತದೆ. ಈ ರೀತಿಯ ಎಲ್ಲ ತಪ್ಪುಗಳನ್ನು ಮಾಡುವ ಮುಖಾಂತರವೂ ಕೂಡ ವಿದ್ಯುತ್ ಬಿಲ್ ಹೆಚ್ಚಳವಾಗಿಯೇ ಬರುತ್ತದೆ. ಈ ರೀತಿ ಮಾಡುವುದನ್ನು ಯಾವ ರೀತಿ ಕ್ರಮೇಣವಾಗಿ ಕಡಿಮೆ ಮಾಡಬೇಕು ಎಂದರೆ, ಮೊದಲು ನೀವು ಎಸಿಗಳನ್ನು ಅಥವಾ ಕೂಲರ್ಗಳನ್ನು ಬಳಕೆ ಮಾಡುವಿರಿ ಎಂದರೆ ನೀವು ಕೂಲರ್ ಸಂಪೂರ್ಣವಾಗಿ ಕೂಲ್ ಆದ ನಂತರ ಸ್ವಿಚ್ ಆಫ್ ಮಾಡಿರಿ. ಆನಂತರ ಒಂದು ದಿನಗಳವರೆಗೂ ಕೂಡ ಕೂಲಾಗಿಯೇ ಮನೆಯ ವಾತಾವರಣ ಕೂಡ ಇರುತ್ತದೆ. ಹಾಗೂ 5 ಸ್ಟಾರ್ ರೇಟಿಂಗ್ ಇರುವಂತಹ ಎಸಿಗಳನ್ನು ಖರೀದಿಸಿರಿ. 5 ಸ್ಟಾರ್ ರೇಟಿಂಗ್ ಇರುವಂತಹ ಕೂಲರ್ಗಳನ್ನು ಖರೀದಿಸುವುದರಿಂದ ಏನೆಲ್ಲ ಪ್ರಯೋಜನಗಳು ಆಗುತ್ತದೆ ಎಂದರೆ, ಪ್ರಸ್ತುತವಾಗಿ ಎಲ್ಲ ದಿನಗಳಲ್ಲಿ ಕೂಲರ್ಗಳು ಖರೀದಿಯಾಗುತ್ತವೆ. ಆ ಖರೀದಿಸುವಂತಹ ಅಭ್ಯರ್ಥಿಗಳಿಗೆ 40ರಷ್ಟು ಮಾತ್ರ ವಿದ್ಯುತ್ ಶುಲ್ಕ ಬೀಳುತ್ತದೆ. ಆದರೆ ನೀವೇನಾದರೂ 5 ಸ್ಟಾರ್ ರೇಟಿಂಗ್ ಇರುವಂತಹ ಕೂಲರ್ಗಳನ್ನು ಖರೀದಿಸಿದರೆ ನಿಮಗೆ 40% ಕಡಿತವಾಗಿ 10ರಷ್ಟು ಮಾತ್ರ ವಿದ್ಯುತ್ ಶುಲ್ಕ ಅನ್ವಯವಾಗುತ್ತದೆ. ಈ ರೀತಿ ಖರೀದಿ ಮಾಡುವ ಮುಖಾಂತರವಾದರೂ ನಿಮ್ಮ ವಿದ್ಯುತ್ ಬಳಕೆಯನ್ನು ಕಡಿಮೆ ಮಾಡಬಹುದು. ವಿಡಿಯೋವನ್ನು ಇಲ್ಲಿಯವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳನ್ನು ಯೋಜನೆಗಳ ಬಗ್ಗೆ ತಿಳಿಯಲು ನಮ್ಮ Toptalker YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ದಿನನಿತ್ಯ ಮಾಹಿತಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗುತ್ತದೆ. ನೀವೇ ವಿಡಿಯೋವನ್ನು ಮೊದಲು ವೀಕ್ಷಿಸಲು ನೋಟಿಫಿಕೇಷನ್ ಕೂಡ ಆನ್ ಮಾಡಿಟ್ಟುಕೊಳ್ಳಿ.